Hi friends, Kannada GizBot dot ಕಾಮ್ಗೆ ಸ್ವಾಗತ. ಇವತ್ತು Jio ದವರು ನಲವತ್ತನೇ ಆ್ಯನ್ಯುವಲ್ ಜನರಲ್ ಮೀಟಿಂಗ್ ನಡೆಸಿದ್ರು. ಈ ಮೀಟಿಂಗ್ನಲ್ಲಿ Jio ದವರು ನಮಗೆ ಟ್ಯಾರಿಫ್ ಪ್ಲಾನ್ಸ್ ಒಂದು ಮೊಬೈಲ್ ರಿಲೀಸ್ ಮಾಡಿದ್ದಾರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಈ ಪ್ಲಾನ್ಸ್ ಮತ್ತು ಈ ಮೊಬೈಲ್ನ ಫೀಚರ್ಸ್ ಏನು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. Jio ದವರು ಇವತ್ತಿನ ಮೀಟಿಂಗಲ್ಲಿ four G V O L T feature ಫೋನ್ನ ರಿಲೀಸ್ ಮಾಡಿದ್ದಾರೆ. ಇದರ ವಿಶೇಷತೆ ಬಂದು ಎರಡು ಪಾಯಿಂಟ್ ನಾಲ್ಕು Q V G A display, camera, S D card slot, F M radio, torch light ಇದೆ. ಏನಪ್ಪ ಅಷ್ಟೊಂದು ವಿಶೇಷತೆ ಅಂತೀರಾ? If in case ನಾನೇನಾದರೂ ನನ್ನ ಫ್ರೆಂಡ್ ಕಾಲ್ ಮಾಡಬೇಕು ಅಂತ ಅಂದಾಗ ನಾನು ಫ್ಯೂಚರ್ ಫೋನಲ್ಲಿ ಕೀಪ್ಯಾಡ್ ಯೂಸ್ ಮಾಡ್ತೀನಿ. ಬಟ್ Jio ದವರು ನಮಗೆ ವಾಯ್ಸ್ ಕಮೆಂಟ್ ಮೂಲಕ ನಮ್ಮ ಫ್ರೆಂಡ್ನ ಕಾಲ್ ಮಾಡ್ಬೋದು. ಸಪೋಸ್ if in case ನಾನೇ ನನ್ನ ಫ್ರೆಂಡ್ ಕಿರಣ್ ಕಾಲ್ ಮಾಡಬೇಕು ಅಂದಾಗ ನಾನು ಕಾಲಿಂಗ್ ಟು ಕಿರಣ್ ಅಂತ ಅಂದಾಗ ವಾಯ್ಸ್ ಕಮೆಂಡಿಂದ ನಿಮಗೆ ಕಿರಣ್ಗೆ ಕಾಲ್ ಹೋಗುತ್ತೆ. ವಾಯ್ಸ್ ಕಮೆಂಡ್ ಬರೀ ಕಾಲಿಂಗ್ ಅಷ್ಟೇ ಅಲ್ಲ, ವಾಯ್ಸ್ ಕಮೆಂಡ್ ನಾವು if in case ಏನಾರ ಮ್ಯೂಸಿಕ್ ಕೇಳಬೇಕು ಅಂದಾಗಲೂ ನಾವು ವಾಯ್ಸ್ ಕಮೆಂಡ್ ಯೂಸ್ ಮಾಡಿಕೊಂಡು ಮ್ಯೂಸಿಕ್ನ ಕೇಳ್ಬೋದು. ಅದು ಹೇಗೆ ಅಂತೀರಾ? ಅದಕ್ಕೆ ನೋಡಿ ಈ ಎಕ್ಸಾಂಪಲ್.
Jio म्यूज़िक पे वंदे मातरम सुनाओ।
ನಾವು ವಾಯ್ಸ್ ಕಮೆಂಡ್ನ ಕಾಲ್ ಮಾಡೋದಕ್ಕೆ ಅಥವಾ ಮ್ಯೂಸಿಕ್ ಕೇಳೋದಕ್ಕೆ ಮಾತ್ರ ಅಷ್ಟೇ ಅಲ್ಲ, if in case ನಾವೇನಾದರೂ ಇಂಟರ್ನೆಟ್ಟಲ್ಲಿ ಬ್ರೌಸ್ ಮಾಡಬೇಕಾದ್ರೂ ಯೂಸ್ ಮಾಡೋದು. ಅದು ಹೇಗೆ ಅಂತೀರಾ? ಇಲ್ಲಿ ನೋಡಿ, if in case ನಾನೇನಾರ ಬಾಹುಬಲಿ ಟ್ರೈಲರ್ ನೋಡಬೇಕು ಅಂತಂದರೆ ಬಾಹುಬಲಿ ಟ್ರೈಲರ್ ಅಂತಂದರೆ ಸಾಕು, ಅದರಲ್ಲಿ ಸರ್ಚ್ ಆಗಿ ನಿಮಗೆ ಬಾಹುಬಲಿ ಟ್ರೈಲರ್ ಪ್ಲೇ ಆಗುತ್ತೆ. ಇನ್ನೊಂದು ಫೀಚರ್ ಏನು ಕೊಟ್ಟಿದ್ದಾರೆ ಈ ಫೋನಲ್ಲಿ ಅಂತ ಅಂದರೆ, if in case ಎಮರ್ಜೆನ್ಸಿಯಾಗಿ ನಾವು ಯಾವುದಾದ್ರೂ ಒಂದು ನಂಬರ್ನ ಸೇವ್ ಮಾಡಿರ್ತೀವಿ ಅಂದ್ಕೊಳ್ಳಿ, ನಾವೇನಾನ ಎಮರ್ಜೆನ್ಸಿ ಇದ್ದಾಗ ಅವ್ರಿಗೆ ಹೇಗೆ ಮೆಸೇಜ್ ಮಾಡಬೇಕು ಅಂತ ಅಂದರೆ ಲಾಂಗ್ ಪ್ರೆಸ್ ಆಗಿ ಐದನೇ ನಂಬರ್ನ ಒತ್ತಿದ್ರೆ ಅದು ಎಮರ್ಜೆನ್ಸಿ ಅಂತ ಮೆಸೇಜ್ ಹೋಗುತ್ತೆ. Jio ದವರು ನಿಮಗೆ ಒಂದು ಹೊಸ ಪ್ಲ್ಯಾನ್ ಕೊಟ್ಟಿದ್ದಾರೆ. ಅದು ಏನು ಅಂತ ಅಂದರೆ, ನೀವೇನಾದರೂ ಒಂದು ತಿಂಗಳಿಗೆ ನೂರ ಐವತ್ತ್ಮೂರು ರೂಪಾಯಿ ರೀಚಾರ್ಜ್ ಮಾಡಿಸಿದ್ರೆ ನಿಮಗೆ ಒಂದು ತಿಂಗಳವರೆಗೂ free unlimited voice call, S M S call ಮತ್ತು ಡೇಟಾ ಪ್ಯಾಕ್ ಕೂಡ ಫ್ರೀ ಇರುತ್ತೆ. ಇದ್ರ ಜೊತೆಗೆ ನಿಮಗೆ Jio ಆ್ಯಪ್ಸ್ ಕೂಡ ಇನ್ಸ್ಟಾಲ್ ಆಗಿರುತ್ತೆ. Jio ದವರು tariff plans ಅಥವಾ ಮೊಬೈಲ್ ಅಷ್ಟೇ ಬಿಟ್ಟಿಲ್ಲ, ಇನ್ನೊಂದು ಆಫರ್ ಏನು ಬಿಟ್ಟಿದ್ದಾರೆ ಅಂದರೆ Jio tv cable ಅಂತ ಬಿಟ್ಟಿದ್ದಾರೆ. ಇದು ನಿಮಗೆ ತಿಂಗಳಿಗೆ ಮುನ್ನೂರ ಒಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿಸ್ಬೇಕು. ನೀವು ಮುನ್ನೂರ ಒಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿಸಿದ್ರೆ ಒಂದು ತಿಂಗಳು ನಿಮಗೆ Jio T V cable offer ಸಿಗುತ್ತೆ. ನಿಮ್ಗೇನಾದರೂ ಒಂದು ತಿಂಗಳಿಗೆ ರೀಚಾರ್ಜ್ ಮಾಡ್ಸೋಕ್ಕಾಗಲಿಲ್ಲ ಅಂತಂದರೆ ಇನ್ನೊಂದು ಸ್ಯಾಚೆಟ್ಸ್ ಅಂತ ಬಿಟ್ಟಿದ್ದಾರೆ. ಅದೇನು ಅಂತೀರಾ? ಅದು ನೀವೇನಾದರೂ ಇಪ್ಪತ್ನಾಲ್ಕು ರೂಪಾಯಿ ರೀಚಾರ್ಜ್ ಮಾಡಿಸಿದ್ರೆ ನಿಮಗೆ ಎರಡು ದಿವಸಕ್ಕೆ unlimited voice call, unlimited data ಮತ್ತು ಮೆಸೇಜ್ ಪ್ಯಾಕ್ ಕೂಡ ಫ್ರೀ ಇರುತ್ತೆ. ಇನ್ನೊಂದು ಐವತ್ನಾಲ್ಕು ರೂಪಾಯಿ ರೀಚಾರ್ಜ್ ಮಾಡಿಸಿದ್ರೆ ನಿಮಗೆ ಏಳು ದಿವಸ, ಅದು ಒಂದು ವಾರ ಬರುತ್ತೆ. ಅದ್ರಲ್ಲಿ ಕೂಡ same unlimited S M S, data ಮತ್ತು ಕಾಲ್ ಕೂಡ ಫ್ರೀ ಇರುತ್ತೆ. ಈ ಫೋನ್ನ ಬೆಲೆ ಎಷ್ಟು ಅಂತೀರಾ? ಈ ಫೋನ್ನ Jio ದವರು ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಬಟ್ ಒಂದು ಕಂಡೀಷನ್ ಇದೆ. ಆ ಕಂಡೀಷನ್ ಏನು ಅಂತ ಅಂದರೆ, ಈ ಫೋನ್ನ ತೊಗೊಬೇಕಾದ್ರೆ ನಾವು ಒಂದೂವರೆ ಸಾವಿರ ರೂಪಾಯಿನ ಡೆಪಾಸಿಟ್ ಮಾಡಬೇಕು. ಈ ಡೆಪಾಸಿಟ್ ಮಾಡಿದ ಅಮೌಂಟ್ನು ನಿಮಗೆ ಮೂರು ವರ್ಷ ಆದಮೇಲೆ ರಿಟರ್ನ್ ಮಾಡ್ತಾರೆ. ಈ ಫೋನ್ನ ಆಗಸ್ಟ್ ಹದಿನೈದನೇ ತಾರೀಕು ಯೂಸರ್ ಟೆಸ್ಟಿಂಗೋಸ್ಕರ ಬಿಡ್ತಾರೆ. ಬಟ್ ಆಗಸ್ಟ್ ಇಪ್ಪತ್ನಾಲ್ಕು ತಾರೀಕು ನಂತರ ನಾವು ಪ್ರೀ ರಿಜಿಸ್ಟ್ರೇಷನ್ ಮಾಡ್ಕೊಬೇಕು. ಆಮೇಲೆ ನಾವು ಪ್ರೀ ರಿಜಿಸ್ಟರ್ ಮಾಡ್ಕೊಂಡಾದ್ಮೇಲೆ ಸೆಪ್ಟೆಂಬರ್ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲಿ ನಮ್ಮ ಕೈಗೆ ಸೇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕನ್ನಡ GizBot ಡಾಟ್ ಕಾಮ್ ಪೇಜ್ಗೆ ಭೇಟಿ ನೀಡಿ. ನಾನು ಮಂಜುನಾಥ್, ಸೈನಿಂಗ್ ಆಫ್.